ಬೆಳಗಾವಿ ನಗರದಲ್ಲಿ ಕರ್ನಾಟಕ ರಾಜ್ಯ ಯೂತ್ ಕಾಂಗ್ರೆಸ್ ವತಿಯಿಂದ ನಾವು ರವಸವಾದಂಥ ಪ್ರತಿಭಟನೆಯನ್ನು ಹೊಂದಿದ್ದೇವೆ ಕಾರಣ ಅಂದರೆ ಅಂತ ಘೋಷಣೆ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಡೆ ಎಲ್ ಪಿ ಜಿ ಗ್ಯಾಸ್ ದರವನ್ನು ಇರಿಸುವಂಥ ಕಾರ್ಯ ಕೇಂದ್ರ ಸರ್ಕಾರ ಮಾಡಿದೆ ಐವತ್ತು ರೂಪಾಯಿ ಇವತ್ತು ಎಲ್ ಪಿ ಜಿ ಗ್ಯಾಸ್ ದರ ಹೆಚ್ಚಳ ಆಗಿದೆ ಇದಕ್ಕೆ ಸಾಮಾನ್ಯ ಜನರಿಗೆ ಇದು ಸಾಕಷ್ಟು ತೊಂದರೆ ಇವತ್ತು ಸಬ್ಸಿಡಿಯಾಗಿರ್ಬೋದು ನಾನ್ ಸಬ್ಸಿಡಿ ಆಜ್ ಎರಡೂ ಕ್ಯಾಟಗರಿಯಲ್ಲಿ ಐವತ್ತು ರೂಪಾಯಿ ದರವನ್ನು ಹೆಚ್ಚಳ ಮಾಡುವಂಥ ಕೆಲಸ ಇವತ್ತು ಆಗಿದೆ ಅದರ ಜೊತೆಗೆ ಡೀಸೆಲ್ ಮತ್ತು ಪೆಟ್ರೋಲ್ ದರ ಮೇಲೆ ಇರುವಂಥ ಎಕ್ಸೈಸ್ ಡ್ಯೂಟಿಯನ್ನು ಎರಡು ರೂಪಾಯಿ ಹೆಚ್ಚಿಗೆ ಆಗಿದೆ ಇವತ್ತು ಅಂತರ ರಾಷ್ಟ್ರ ಮಟ್ಟದ ವೆಚ್ಚ ತೈಲ ಬೆಲೆ ಕಡಿಮೆ ಇದ್ದರೂ ಕೂಡ ಅದರ ದರ ಕಡಿಮೆ ಇದ್ರೂ ಕೂಡ ಗ್ರಾಹಕರಿಗೆ ಅದರ ಲಾಭ ಸಿಗ್ತಾ ಇಲ್ಲ ಪೆಟ್ರೋಲ್ ದರ ರಿಟೇಲ್ ಪ್ರೈಸನೇ ಅದು ಕಡಿಮೆ ಆಗಿಲ್ಲ ಯಾಕಂದರೆ ಎಕ್ಸೈಸ್ ಡ್ಯೂಟಿಯನ್ನು ಹೆಚ್ಚಿನ ಮಾಡುವಂಥ ಕೆಲಸ ಇವತ್ತು ಆಗಿದೆ ಅದನ್ನು ಖಂಡಿಸಿ ಇವತ್ತು ಪುತ್ವ ಮನಸ್ಥಿತಿಯಿಂದ ರಾಜ್ಯಾದ್ಯಂಥ ನಾವು ಪ್ರತಿಭಟನೆಯನ್ನು ಮಾಡ್ತದೆ ಅದು ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು ತಾಲೂಕು ಮಟ್ಟದಲ್ಲಿ ಅಸೆಂಬ್ಲಿ ಮಟ್ಟದಲ್ಲಿ ಕೂಡ ಬೃಹತ್ವಾದ ಪ್ರತಿಭಟನೆ ಮಾಡಿ ನಡೆಯನ್ನು ಖಂಡಿಸುವಂಥ ಮಾಡ್ತೇವೆ ಮತ್ತು ಅದರ ಜೊತೆ ಸರ್ಕಾರವನ್ನು ಕೂಡಲೇ ಈ ಏನು ದರವನ್ನು ಹೆಚ್ಚಳ ಮಾಡಿದೆ ಅದನ್ನೇ ಮತ್ತೆ ಕಡಿಮೆ ಮಾಡಬೇಕು ಮತ್ತು ಸಾಮಾನ್ಯ ಜನರಿಗೆ ಅನುಕೂಲವಾಗುವಂತೆ ಅವರು ಒಂದು ನಿರ್ಣಯವನ್ನು ತಗೋಬೇಕಂತ ಈ ಪ್ರತಿಭಟನೆ ಮೂಲಕ ಅವರಿಗೆ ಒತ್ತಾಯ ನಾವು ಮಾಡ್ತಾ ಇದ್ದೇವೆ